ಎಲ್ರಿಗೂ ನಮಸ್ಕಾರ. ಈಗ ತಾನೇ kamal Sridevi teaser ನೋಡಿದ್ವಿ. ಅದರಲ್ಲಿ ಒಂದು ಬಿಟ್ಟಲ್ಲಿ ನಮ್ಮ ಸಚಿನ್ ಚೆಲುವರಾಯ ಸ್ವಾಮಿ ಕಣ್ಣಿಂಗೆ ಕೆಂಪುಗಿದೆ, ಹೆಂಗಿದ್ರೆ ಅಂದ್ರೆ ಆ ಸಾಟು ಸಿನಿಮಾ ನೋಡಲೇಬೇಕು ಅನ್ನೋ ರೀತಿ ಮಾಡಿದ್ದಾರೆ. ಏನು ಸಿನಿಮಾ ಯಾಕೆ ಬಂದಿದೋ ಗೊತ್ತಿಲ್ಲ, ಆ ಸಾಟಂತೂ ಅದ್ಭುತವಾಗಿದೆ ಸರ್, ಸಚಿನ್ ಸರ್. ಮೊದಲನೇ ಹೇಳಬೇಕಾದ್ರೆ ನಮ್ಮ ಸಿನಿಮಾ ಪ್ರಿಯರಿಗೆ ಸಿಹಿ ಸುದ್ದಿ ಈ ವಾರ ತಾನೇ ಆಗಿದೆ. ಎಲ್ಲರೂ ಹೋಗಿ, ಯಾವ ಸಿನಿಮಾಗಾರ ಹೋಗಿ, ಯಾವ ಮಾಲ್ಗಾರ ಹೋಗಿ, 200 ರೂಪಾಯಿ, 200 ರೂಪಾಯಲ್ಲಿ ನಮಗೆ ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರ ಎಷ್ಟೋ ವರ್ಷಗಳಿಂದ ನಾವು ಪ್ರಯತ್ನ ಪಡ್ತಾ ಇದ್ವಿ, ಅದು ನಮ್ಮ ಅವಧಿಯಲ್ಲಿ ಆಗಿದೆ. ಅದರಿಂದ ನಿಮ್ಗೆಲ್ಲರಿಗೂ ಶುಭ ಸುದ್ದಿ. ಯಾರೇ ಎಲ್ಲಾರು ಹೋಗ್ಬೋದು, ಯಾವ ಪ್ಯಾನ್ ಇಂಡಿಯಾ ಸಿನಿಮಾ ಆಗ್ಬೋದು, 200 ರೂಪಾಯಿ ಅಲ್ಲಿ ನೋಡುವಂಥ ಭಾಗ್ಯ ನಮ್ಗೆ ಸಿಕ್ಕಿದೆ. ನಮ್ಮ ಮೊದಲನೇಗೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾನು ಅಭಿನಂದಿಸ್ತೀನಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಮಾಜಿ, ಸಾರಿ, ನಮ್ಮ ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ನಿಮ್ಮೆಲ್ಲರ ಪರವಾಗಿ. ಹಾಗೂ ನಮ್ಮ ಇವತ್ತೇನು ನಮ್ಮ ಸಚಿನ್ ಅವರು ಮಾಡಿದಾರಲ್ಲ, ಭಾರಿ ಅದ್ಭುತ ಆಗಿದೆ ಸರ್ ಆ ಸಾಟು. ಏನು ನಮ್ಮ ಡೈರೆಕ್ಟರು ಗೊತ್ತಿಲ್ಲ ನನಗೆ, ಮ್ಯೂಸಿಕ್ ಅಂತೂ ಅದ್ಭುತವಾಗಿದೆ. ನಮ್ಮ ಕಲಾವಿದರು ಇದ್ದಾರೆ, ಕಿಶೋರ್ ಅವರೆಲ್ಲ ಇದ್ದಾರೆ. ಅವ್ರ ಬಗ್ಗೆ ಎಲ್ಲ ನಾವು ಮಾತಾಡೋಕ್ಕೆ ಭಾರಿ ಚೆನ್ನಾಗಿ ಮಾಡ್ತಾರೆ ಅವರು. ಅವರು ಎರಡನೇ ಮಾತೇ ಇಲ್ಲ ಅಂತ. ಸಚಿನ್ದು ಒಂದು ಸಾಟ್ ನೋಡಿದಾಗ ನನಗೆ ಒಂಥರ ಜುಮ್ ಅಂತು. ಭಾರಿ ಚೆನ್ನಾಗಾಗಲಿ, ಆ ಎಲ್ಲ ಆ ಟೀಮ್ಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. 19ನೇ ತಾರೀಕು ತೆರೆ ಕಾಣ್ತಾ ಇದೆ, ನಾವೆಲ್ಲರೂ ಥಿಯೇಟ್ರ್ಗಳಲ್ಲಿ ನೋಡೋಣ. ಒಂದು ಮಾತ್ರ ಇಷ್ಟಪಡ್ತೀನಿ, ನೀವು ಮೊದಲು ಕನ್ನಡ ಸಿನಿಮಾ ನೋಡ್ರಿ. ಯಾವುದೇ ಸಿನಿಮಾ ಬರಲಿ, ಚಿಕ್ಕದು ಬರಲಿ, ದೊಡ್ಡದು ಬರಲಿ, ನಮ್ಮ ಕನ್ನಡ ಸಿನಿಮಾ ನೋಡಿ ಅಂತೇಳಿ ನಿಮ್ಮೆಲ್ಲರೂ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.